ಕೊಡ್ತೀರಾ ಅಲ್ಲಿ ನೀವು ಮಂದಿಗೆಲ್ಲ ಮಂದಿ ನೋಡಿ ಕೊಡ್ತೀನಿ ರೀ ಮಂದಿ ನೋಡಿ ಕೊಡ್ತೀರಾ ಹಾಂ ಕೊಡ್ರಿ ಕೊಡಿ ನಿಮ್ಮ ಹಾಲು ನಿಮ್ಮ ಇಷ್ಟ ಅಲ್ವಾ ನಾವೇನು ಮೊತ್ತದಾಗಿ ಬರ್ತವೆ ನೀವು ಕೇಳಿದ್ರೆ ಹಾಗೆ ಕೊಡ್ತೀನಿ ನಮಗೆ ಹಂಗಲ್ಲ ರೀ ಇರಲ್ರಿ ನಾ ಬೇಕಾದ ಬೇಕಾದಾಗ ಹೇಳ್ತೀನಿ ಹೇಳಿರಿ ನಮ್ಮವ್ವ ಕೇಳ್ತೀನ ಹೇಳಿ ಹಾಲು ಬೇಕಾದಾಗ ಹೇಳ್ತೀನಿ ರೀ ಅದೇ ಹಾಂ ರೀ ಈಗ ಎಲ್ಲಿ ಮಂದಿಗೆ ಹಾಲು ಹಾಕೋಕಿರೇನು ರೀ ಹಾಲು ಹಾಕೋ ಹಾಕಿ ಹಾಕ್ರಿ

ಅಕ್ಕಿಂದನ ಏನು ಹೇಳ್ರಿ ಅಕ್ಕಿಂದನ ಅಂದ್ ಏನ್ ಇಲ್ರಿ ಒಣಗೆಲ್ಲಾರು ಮಾತಾಡತಾರಿ ಏ ಅಕ್ಕಿಂದ ನೀವು ಇಲ್ರಿ ಬಾಳ ದಿನದ ನಡ್ದೈತಂತ ಅಕ್ಕಿ ಟಾಟೋದ ಅಕ್ಕಿಂದ ನಿಮ್ದ ಯಾರ ಸುಳ್ಳ ಹೇಳಾಕತ್ತಾರ್ರಿ ಮಂದಿ ಗೊತ್ತಲ್ರಿ ನಿಮ್ ನಮ್ದು ನಿಮ್ದು ಮಾತಾಡಿ ಇದನ್ನೇ ಕಟ್ಟಿ ಕಟ್ಟಿ ಬಿಡ್ತಾರ ಏನೇನ್ ಆಗೇದ್ರಿ ಇಬ್ಬರು ನಡುವ ಅಂತ ಹೇಳ್ರಿ ಮಂದಿ ಮತ್ತೆ ನಂಬಾರ್ದ್ರಿ ಹಂಗ ನೀವು ಕಣ್ಣಾರಿ ಕಣ್ರಿ ಮಾತ್ರಿ ನಂಗ್ ಲೇಟ್ ಹಾಕಿತಿ ನಾ ಹಾಲಕ್ ಬರ್ರಿ ಹಾ ಹಾಕ್ರಿ ಹಾಕ್ರಿ ನಾ ವಿಚಾರ ಮಾಡ್ತೀನಿ ಹೇಳ್ರಿ ವಿಚಾರ ಮಾಡಿ ಹೇಳ್ತೀನಿ ಬಾಯ್ ರೀ ಬಾಯ್ ಬಾಯ್ ರೀ ಹ್ಮ್ ನಾಳೆ ಅಲ್ಲೇ ರೀ

ಗಟ್ಟನ್ ಕುಡಿಯವ ಗಟ್ಟಿ ಅದ ರೀ ನೀರ್ ಹಾಕಬೇಕ ಅದ ಎಮ್ಮೆ ಸೊಪ್ಪ ನೀರ್ ಬಾಳ ಕುಡಿಯಾತೈತ್ರಿ ಮುಂದಿನ ಗಟ್ಟಿನ ತರ್ತೀನಿ ಕಡೆ ಮುಂಜಾನ ನೋಡ ಹಲಿಕಿಸಿ ಬೇಡ ಸೀದ ಎಲ್ಲ ನೋಡ್ಕೊಂಡ್ ನೋಡಿ ಎಪ್ಪ ಅರ್ಜೆಂಟ್ ಆಗ ಚಡ್ಡಿನ ಹಾಕಿಲ್ಲ ನೀನು ಈ ಚಡ್ಡಿ ಹಾಕಿಲ್ಲ ಇವ ಸಾಂಗ್ ಆಯ್ತಿ ತಳ್ಯಾಕ್ ಮಾಡ್ಕೋದನ ಇರ್ಲಿ ಬಿಡ ಇವಾಗ ಚಡ್ಡಿ ಯಾರು ನೋಡ್ತಾರ ಎಪ್ಪ

ಏನ್ ಮಾಡಾಕ ಆ ಶ್ರುತಿ ಬಂದ್ ನೋಡಿವಾ ಮುಂಜಾನೆ ಮುಂಜಾನೆ ರೊಕ್ಕ ಕೊಡಂಬಿ ಎಲ್ಲೋಕೆ ನಾವ್ ಎಲ್ಲ ನೀವ್ ಎಲ್ಲ ನಿಮ್ದಂತರ ನೀವ್ ಅಂಗಡಿನಿ ನಾವ್ ಊರ್ ಬಿಟ್ಟೋಕ್ರಿ ನೀವ್ ಹೆಂಗ ಬಿಟ್ಟಿರಿಂತ ಬಂಗ್ಲೆ ಅದೇ ಕೊಡ್ರಿ ಚಾ ಕೊಡ್ರಿ ನಮ್ಗ್ ಚಾ ನೀರ್ ಚಾ ಕೊಡ್ತಿವಿ

ಕೇಳ್ತಿಲ್ಲ ತುಂಬಿಸ್ಕೊಡ ನನಗೇನ್ ಲಾಭ ತುಂಬಿಸಿದ್ರ ನಿಂಗೇನು ಲಾಭ ಇಲ್ಲ ಮತ್ತ್ ಲಾಭ ಇಲ್ಲ ನಾ ಯಾಕೆ ತುಂಬಿಸಿ ಇಲ್ಲ ಚಾಣಬ್ಬ ಹ್ಞೂ ಜಲ್ದಿ ಅರ್ಜೆಂಟ್ ಐತಿ ಚಾ ಮಾಡ್ಬೇಕು ಗಿರಾಕಿ ಬರ್ತ ನಾ ಅಂಗಡಿ ಬಂದಾಗೆಲ್ಲ ಬಜ್ಜಿ ಕೊಡ್ಬೇಕ್ ನನ್ಗೆ ಕೊಡ್ತೀನಿ ಅಣ್ಣ ಆಯ್ತಾ ಜೀ ಚಾ ಸಾಲ ಎಲ್ಲ ಮನ ಮಾಡ್ಬೇಕು ನೋಡು ಮಾಡ್ತೇ ತುಂಬ್ಲೇ

ಲಗ್ನ ಮಾಡ್ ಮಗಳು ಎಷ್ಟು ದಿನ ಕುಂದಿರ್ತಿದ್ ಮಗಳು ಏಟು ಅಂತ ಹೇಳ್ತಿದ್ ಲಗ್ನ ಮಾಡು ಮಗಳು ದೊಡ್ಡ

ಅಲವಾ ಇವ ಯಾವ ಇವ ಪಡ ಅತ್ತಾ ನನದೇ ಇವನ ಮಗ ಮಾಡು ವರ ಎಲ್ಲ ಹುಡುಕಡಿ ಇಲ್ಲಿ ಐತಲ್ಲ ಬಂದಿನಲ್ಲ ತರಿ ಕೈಯ ಬೆಣ್ಣಿ ಇಟ್ಕೊಂಡು ಯಾಕ ತುಪ್ಪ ಹಾ ಸಗಣಿ ಐತಿ ನೋಡು

ನೀ ಅದಿ ಇಟ್ಟಿ ಒಂಟಿ ಹಾಂಗ್ ತೊಳಿತಿದಿ ಅಲ್ಲ ನೌಕರದ ಮುದುಕ್ರಾಗ ಈಗ ಹೆಣ್ಮಕ್ಳು ಮುದುಕ್ ಸಣ್ಣಕ್ಕ ಮೂವತ್ ವರ್ಷ ಸಹ ಸಣ್ಣಕ್ಕಿದ್ಯಾ ಇಲ್ಲಿ ಗಂಡ್ಮಕ್ಳು ಚಾಕ್ ಕುಡಕ್ ಬರ್ತಾರ ಬಂದವ್ರಿಗೆನೋ ತೋರ್ಸುದ್ ಕುಂದ್ರತೆ ನಿನ್ ಮಗಳ ಮಗಳಿಗೆ ಚಪ್ಪಲ್ ನೋಡ್ರಿ ಬೂಟ್ ನೋಡ್ರಿ ಆ ಹುಡುಗ ಚಲೋ ಅದ ಹುಡು ಯಪ್ಪ ಚಲೋ ಅದ ದೊಡ್ಡ ಮನ್ಸಿ ಅದಾನ ಸಾಲಿ ಕಲ್ತಾನ ಅವನು ಒಕ್ಕಲ್ತಾನ ಮಾಡ್ತಾನ ಕೊಡು ಇಲ್ಲ ಕ್ಯಾಟ್ ನಿನಗ ಆಗಿರ್ಬೇಕು ಬಿಡು ನಿನ್ ಮಗಳಿಗೆ ಚಲೋ ಅದಾನ ರೊಟ್ಟಿ ಒಣಗಿ ಮಾಡ್ಕೊಂಡ್ ಮನೆಯ ಕುಂದ್ರೆ ಆರಾಮ ಅವ ಎಲ್ಲ ದುಡ್ಕೊಂಡ್ ಬರ್ತಾನೆ ಹ್ಮ್ ಕೇಳು ಯಾಕಲ್ಲಪ್ಪ ಕೇಳು ಹ್ಮ್ ಕೇಳಿ ಗಟ್ಟಿ ಮಾಡಣತ್ತ ಬರ್ರಿ ಬರ್ರಿ ಒಳ್ಳೆ ಬರ್ರಿ ನನಗೂ ಒಬ್ನೇ ಇದ್ದು ಬೇಸರ ಆಗೈತೆ ಒಳಗೆ ಬರ್ರಿ ಇಲ್ಲೇ ಬರ್ರಿ ಇಲ್ಲೇ ಹಾಲು ಹಾಕಿ ಹೋಗ್ಬಿಡ್ತೀನಿ ರೀ ಏ ಅಲ್ಲೇ ನಾಚಿಕೆ ಹೋಗ್ತೀನಿ ಬಾ ಒಳ್ಳ ಬಾ ಬರೋದಿಲ್ಲ ಅನಿ ನಾನೇ ಬರ್ತೀವ ಹ್ಞೂ ಎಲ್ಲ ಕಡೆ ಸಿಡಿಸಿದ್ದು ಸೋರಾಡ್ಸ ಆಗೈತೆ ಅಲ್ಲ ಸರಿಯಾಗಿ ಮತ್ತೆ ಸೋರಾಡು ಮುಂದೆ ಬರ್ರಿ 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 ಏನ್ ಮಾಡಿಲ್ರಿ ಏ ಅಂತ ಏನು ಮಾಡಿಲ್ರಿ ನಾನು ಬರೀ ಹಾಲು ಇಟ್ಟೆ ಕೈ ಇಟ್ಟೆ ಇಲ್ಲಿ ಇಟ್ಟೆ ಬೆನಿಟ್ಟೆ ಏನ್ ಮಾತಾಡ್ತೇವ ಸ್ವಲ್ಪ ಅಂತ ಕುಟುಂಬ ಐತಿ ಹಿಂಗೇಕ್ ಮಾತಾಡ್ತೇವೆ ಸುಳ್ಯ ತಾಡ್ರಿಗೆ ಹಾಲಿ ಇಟ್ಟು ಕಮ್ಮಿ ಹಾಕಳ ಇನ್ನ ಯಾಕೋ ಇಟ್ಟಿ ಹಾಕಿ ತುಂಬಾ ಹಾಕತ್ತ ಕೈ ಇಟ್ಟಿನಿ ಮನೆಯಾಗ ಮನೆಯಲ್ರಿ ಮನೆ ತರ ಬಂದ್ರೆ ಹಂಗೆ ಬಿಡ್ರಿ ಬಾ ಬಾ ಒಳಗ್ ಬಂದ್ರು ಹಾಲು ನಮ್ಮ ತಂದ್ರಿ ಯಾರು ಮಂದಿಗೆ ಹಾಲು ಕುಡಿಸೋನ್ ಇಲ್ರಿ ನಾ ಮನಿ ಯಾರೇ ಬಂದ್ರು ಹಾಲು ಕುಡಿಸೋ ಕಳಿಸ್ತಾರ ಅದಕ್ಕ ನೀನು ಹಾಲು ಹಾಲ್ ಕುಡ್ಸ ಇಲ್ರಿ ನಮ್ಮ ಮನೆ ತರ ಹಂಗೆ ಹಾಲು ಕುಡ್ಸ ಕಳಿಸ್ತೇರಿ

ಹಾಳಕ ಕೊಳ ಹೋಗಿನ್ರಿ ಕೈ ಎಳೆ ಆಂಗಿಳ್ತಿರಬೇಕು ರೆಡಿ ಹೇಳ್ತಿನಲ್ಲ ಅಸಲ ಹಾಳಕವಾ ಈ ಹಾಲಿ ಇಷ್ಟೇ ಆಕಿನ ಮಾತನ್ನು ಬರೆ ಕೈ ಇಟ್ಟಿ ನಿ ಅಟ್ಟಿ ಕಳಬ್ರು ಕೈ ಎಂಡ್ ಮಾಡ್ತನ್ರಿ ಏನು ಹಿಂಗ ಹಿಂಗ ಮಾಡ್ತೈತಾ ಸುಳ್ ಹೇಳ್ತಾರೆ ಏ ನಮನೆ ಸಿಸಿ ಕ್ಯಾಮೆರಾಕ್ಕೆ ಬರ್ತಂಗು ಮಾಡ್ ಮಾಡ್ಲಿ ನಾನು ಎಲ್ಲ ಮಾಡ್ತೆ ತೊಗ್ ಕೀತಿವಿ ಮಾಡಿ ನೋಡಿ ನೋಳೆ ಎತ್ತಾಟಕೊಳೇ ಏ ಅಣ್ಣಾ ನಾನು ಹೇಳಾತಿಲ್ಲ ನಾನು ಮಾಡಿತ್ತು ನೋಡಿ

ಅಂತ ಮ್ಯಾಜಿಕ್ ಏನು ಮಾಡಿದನಮ್ಮ ಹೊರಗೆ ಹೋಗಬರನ ಏನು ಇಲ್ಲ ಅಂತ ನೋಡಕ್ಕೆ ಅಕನೇ ಕೈ ಇಡದರ ಬರ ಅಂತ ಹೇಳ್ದೆ ಕೇಳ್ದೆ ಏನಪ್ಪ ಯಪ್ಪ ಜೂರಿ ಬಿಟ್ಟಿ ನಮ್ಮ ಸಾಯಬ್ರೇ ಏನು ಮಾಡಾತ್ರೊಳಗೆ ಅದು ಹಿಟ್ಟಿಂಗಿರನೇಲ್ಲ ಹಿಟ್ಟೆಂಗ್ ಬಿಸತರ ಅಂತ ಹೇಳಕೊಡತಿದೆ ಅಕಿ ಹ ಕದಾ ಚಿಟ್ಟು ಬಿಸೋ ನೀ ಆ ಧೂಸ್ ಬರ್ತಾಯಲ್ರೆ ಅದಕ್ಕೆ ನಾನು ಹೇಳ್ಕೊಡ್ತೀನಿ ತಡಿ ನೀನು ನೀವು ಯಾಕ್ ಬ್ಯಾಡ್ರಿ ಅವ್ ನಡಿ ಹೊರಗೆ ನೀ கொடுத்தது <tip> <tip> <tip>

ಹುಡುಗಿ ಹುಡುಗಿ ಮೂವತ್ತ ಮೂವತ್ತದವ್ ನನ್ಗ ಅರ್ವತ್ತು ಮೂವತ್ತಷ್ಟ ಸಣ್ಣ ವಾಂಟಿ ತರ ಬಾಳ ಕಟ್ಟಿ ಅವನು ಹೋಗಿ ಬಾಳ ದಿವಸ ಹುಡುಗಿ ನೋಡತ್ತೆ ಹುಡುಗಿ ಅವನಲ್ಲ ನನಗರ ಏನ್ ಬಾಳ ಆಗ್ಯಾವ ಹದಿನೆಂಟದ ಅರವತ್ತ ನೀನು ಮೂವತ್ತದ ನನ್ ಅರ್ವತ್ತದ ನನಗಿಂತ ಮೂವತ್ತವರ್ ಸಣ್ಣ ಅದಕ್ಕೇನೇಕವ್ರಿ